Guruvina ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. Guruvina ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತೀ ಬಕುತಿ. Guruvina ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಆರು ಶಾಸ್ತ್ರವ ಓದಿದರಿಲ್ಲ, ನೂರಾರು ಪುರಾಣವ ಮುಗಿಸಿದರಿಲ್ಲ, ಸಾರ ನ್ಯಾಯ ಕತೆಗಳ ಕೇಳಿದರಿಲ್ಲ, ಧೀರನಾಗಿ ನಾ ಹೇಳಿದರಿಲ್ಲ. Guruvina ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಕೊರಳೊಳು ಮಾಲೆಯ ಧರಿಸಿದರಿಲ್ಲ, ಬೆರಳೊಳು ಜಪಮಣಿ ಎಣಿಸಿದರಿಲ್ಲ, ಮರುಳನಾಗಿತ ಶರೀರಕ್ಕೆ ಬೂದಿ ಬಳಿದುಕೊಂಡು ತಾ ತಿರುಗಿದರಿಲ್ಲ. Guruvina ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ನಾರಿಯ ಭೋಗವ ಅಳಿಸಿದರಿಲ್ಲ, ಶಾರೀರಿಕ ಸುಖ ಬಿಡಿಸಿದರಿಲ್ಲ, ನಾರದ ವರದ ಪುರಂದರ ವಿಠಲನ, ನಾರದ ವರದ ಪುರಂದರ ವಿಠಲನ ಸೇರಿಕೊಂಡು ತಾ ಪಡೆಯುವ ತನಕ, Guruvina ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. Guruvina ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ.